ಈಗ ಎಲ್ಲಿಗ್ ಬಂತಂದ್ರೆ ಅತ್ತಿ ಮನೆಗ್ ಹೋಗಿ ಸೋನು ಬರ್ಡೇ ಎಲ್ಲ ಕೇಕ್ ಕಟ್ ಮಾಡ್ಸಿ ಎಲ್ಲ ಈಗ ಮಾದೇವಿ ಮನೆ ಬಂತ.
yakshaganakಕ್ ಬಂತು.
ಸುನಿಯವ್ರ ಮನೆ ಹತ್ರ ದೇವಸ್ಥಾನ ಇತ್ತಲ್ಲ, ಆ ದೇವಸ್ಥಾನಕ್ ಬಂತ.
ಇವತ್ತು yakshagana ಆದಿತ್ತ.
yakshagana ಆತಿತ್ತು ಇವತ್ತ.
ಮತ್ ಕಾಂಬ ಕಾಂಬ ಹಾಪ್ ಅಂತ ಹೇಳ್ತಿದ್ದೆ.
ಒಳ್ಳೆ ಇತ್ತು ಅನ್ಸುತ್ತ. ಬನ್ನಿ ಕಾಂಬ ಹೆಂಗಿತ್ ಕಾಂಬ ನೀವು ಕಾಣಿ. ಇಲ್ಲೆಲ್ಲ ಚೌಕಿಯಲ್ಲಿ ರೆಡಿ ಆತಿದ್ರು ಕಾಣಿ. ಸ್ಟಾರ್ಟ್ ಆಯ್ತು ಆಲ್ರೆಡಿ, ಚೌಕಿಗೆಲ್ಲ ರೆಡಿ ಆತಿದ್ರು.
ಬಾವ ಮತ್ತ ಅಕ್ಕ ಫೋಟೋ ತೆಗಿಕಂದ್ರ ಅದಕ್ಕೆ ತಗೊಂಡೆ.
ಅದೇ ಅದೇ ಸಮಯದಲ್ಲಿ ನುಡಿದಂತಹ ವಚನಗಳು ಮುಂದೆಲ್ಲಿಯಾದರೂ ಕಷ್ಟ ಬಂದೊದಗಿತು ಅಂತ ಆದ್ರೆ ನನ್ನನ್ನು ಧ್ಯಾನಿಸಿ ಎನ್ನುವ ಹಾಗೆ ಅದೇ ರೀತಿಯಾಗಿ ಈ ಸಮಯದಲ್ಲಿ ಧ್ಯಾನಿಸಿದ್ದೀರಲ್ಲ ನಿಮ್ಮ
ಬಂದು ಕಂಡನು ಬಂದು ಕಂಡನು ಕೊರಗಜನಿಯನು ಕರವ ಮುಗಿಯುತ್ತ ದುರ್ಗ.
ಮೆರೆಸಬೇಕು. ಇನ್ನು ಮುಂದೆ ನೀವು ಮೂವರು ಧರೆಯಲ್ಲಿ ಧರ್ಮ ರಕ್ಷಣೆಯ ಕಾರ್ಯವನ್ನು ಮೂವರು ಒಟ್ಟಾಗಿ ಮಾಡಿಕೊಂಡು ಇರಿ. ಶುಭವಾಗಲಿ. ಲೋಕ ಸಮಸ್ತ.
ಎಂತದ್ದ ನೀನ್ ಹಾರದ್ದು?
ಎಂತ ಸೀಂತ್ರಿಯ ನೋಡಿ ಇವರು.
ಯಾರದ್ದು?
ಇವರದ್ದೆಲ್ಲ ಸೀಂತ್ರಿಯೇ.
ಇವರದ್ದ?
ಹ?
ಅಂದ್ರೆ ನಿನಗೆ
ಮತ್ತೆಂತ ಅದರಲ್ಲೂ ಇವ್ರದಷ್ಟು ಸೀಂತ್ರಿ ಮತ್ತೆ ಯಾರೂ ಇಲ್ಲ.
ಅಲ್ಲ, ನಿನಗೆ ಅದು ಅದೇ ಅಂತ ಹೇಗೆ ಗೊತ್ತಾಯ್ತು?
ಹೇಗಾಯ್ತಂದ್ರೆ ಮತ್ತೆ ಎಲ್ಲರಿಗೂ ಪೂರ್ಣ ಮಾಡಿದ್ರೆ ನನಗೆ ಅರ್ಧದ್ರಲ್ಲೇ ಮುಗಿಸ್ರಲ್ಲ, ಯಾಕೆ ಸೀಂತ್ರಿ ಅಲ್ವಾ ಅದು?
ಕಾರಣ ಉಂಟ.
ಕಾರಣ ಎಂತ?
ನಿನಗೆ ಅದುವೇ ಸಾಕು ಅಂತ ಅವ್ರಿಗೆ ಗೊತ್ತಾಯ್ತು.
ಓ, ಇಷ್ಟೇ ಸಾಕು ಇವತ್ತಂತ ಹೇಳುದು.
ಪೂರ್ತಿ ಆದ್ರೆ ನೀನು
ನನಗೆ ಅರ್ಧದಲ್ಲೇ ಮುಗಿಸಿ ಬಿಟ್ರು.
ಪೂರ್ಣ ನೀ ಹೇಳುವುದೇ ಇಲ್ಲ. ಗೊತ್ತಾಯ್ತು ಅವರಿಗೆ.
ಪೂರ್ಣ ಅಲ್ಲ. ಹ?
ಮತ್ತೆ ಮತ್ತೆ ಇನ್ನೊಂದು ವಿಚಾರ ಹೇಳ ಜನ ಬದಲಾವಣೆ ಕೇಳ್ತಾರೆ ಈಗ ನಾವು ಮಾಡಿದ ಹಾಗೆ ನೀವು ಮಾಡಿದ್ದೆ ನೀನ್ ಮಾಡಿದ್ದೆ ಹೌದು ಅಂತಾದ್ರೆ ವ್ಯತ್ಯಾಸ ಏನುಂಟು ಅಲ್ವಾ ಹಾಗಾಗಿ ನಿನಗಷ್ಟೇ ಸಾಕು ಅಂತ ಆ ರೀತಿ ಮಾಡಿದ್ದಾರೆ
ಹಾ ಹೌದು ಹಾ. ಹಾ ಇದೇನೋ ಹೌದು ಹೌದಪ್ಪ ಹಾ. ಮಿತ್ರ ಗೌತಮ ಮಿತ್ರ ಗಗನ ಮಿತ್ರ ಅದೋ ನೋಡು ಆಕಾಶದಲ್ಲಿ ಚಂದ್ರ ಅದರ ಬಿಂಬ ನೋಡು ಇಲ್ಲಿ ಇದೋ ನೋಡು ವಜ್ರ ಕಂಬ ಕೈಯಲ್ಲಿ ನೋಡು ತಾಮ್ರ ಚೆಂಬ ನೀನ್ ಎಂತ ಹೇಳ ಕಾಂಬ
ಹಾ. ಹೊಟ್ಟೆ ತುಂಬ ಕೂತಿಂಬ ಹೋಗ್ ಸುಮ್ಮನೆ ಮನಿ ಕಂಬ
ಕೂಳು ತಿಂಬಕ್ಕೆ ಪುರ್ಸೊತ್ತಿಲ್ಲ ಕೂಳು ತಿಂಬದೆಲ್ಲ
ಅಲ್ವಾ
ಹೌದಪ್ಪ
ಏನು ಪ್ರಾಸುವ ನಿನ್ನದ್ದು
ಅಲ್ಲ ತ್ರಾಸಿಲ್ಲದೆ ಪ್ರಾಸ್ತ ಮಾಡಿದ್ದೇನೆ ನಾನು.
ಹಾ ಇದು ಒಂದು ಪ್ರಾಸುವೇನ ಇದು ಹ?
ಹಾ ಏನೋ ಒಂದು ಮಾಡುವ ಅಂತ ಮಾಡಿದ್ದು ನೀವೆಲ್ಲ ಇದ್ರಲ್ಲ ನಿಮ್ಮ ಎದುರಿಗೆ ಏನಾದ್ರೂ ಆಗ್ತದಂತ ನೋಡುವಂತ ಹಾಗೆ ಅಷ್ಟೇ ಅಲ್ಲ ಅವಸರದ ಕರೆ ನಿಮ್ಮನ್ನ ಮುಖ ನೋಡ್ತಾ ಇದ್ದೇನೆ ಆವಾಗ ಅವನ ಮುಖ ನೋಡುವಾಗ ಅವ ಒಂದು ರೀತಿ ಈ ಈ ಹಾಗೆ ಈ ತಾವರೆಯನ್ನ ಹಾ, ಕಾದು ಬಂಡೆ ಮೇಲೆ ಇಟ್ರೆ ಅದು ಸರಟಿ ಕರಟಿ ಮುರುಚಿ.
ಆಹೋ ನಿದ್ದೆಯಲ್ಲಿ ಎದ್ದು ಬಂದವರಾಗೆ ಹಾ.
yakshagana
ಆತಿತ್ತ ನಾವೀಗ ಬಂತು ಮನೆಗೆ ಹೋಪ ಅನ್ಕಂಡ.
ಬಾವ ಮತ್ತೆ ಅಕ್ಕಲ್ಲೇ ಇದ್ರ ಅಮ್ಮನ ಹತ್ರ ಕೇಂತ ಬಿಡ್ಕ ಕೇಂಡೆ ಬೇಡ ಅಂತ ಹೇಳಿದ್ರು ಅವಳು.
ನಾವ್ ಹೇಳ್ತ ನಾವು ಮನೆ ಬತ್ ನೀವು ಬನ್ನಿ ಅಂತ ಅವ್ರು ಬತ್ತಿಲ್ಲ ಅಂತ ಹೇಳ್ರು ಆದ್ರೂ ನಾವು ಹೊರಡ್ತು.
ಮತ್ತು ನಂಗೆ ಬೆಳಿಗ್ಗೆ ಬೇಗ ಹೇಳ್ಕ ಅದಕ್ಕೆ ಬೇಗ ಹಾಪ್ ಅಂದೇಳಿ ಹೊರಡ್ತೀವಿ
ಸುನಿಯವ್ರಿಗೆ ನಾಳೆ ಬೇರೆ ಡ್ಯೂಟಿ ಹೋಯ್ತಾ ಬೇಗ ಹೇಳ್ಕ ಅವ್ರಿಗೆ. ಒಳ್ಳೆ ಇತ್ತು ನಾವು ಕಾಂತ ಒಳ್ಳೆ ಇತ್ತು. ಹನ್ನೆರಡು ಗಂಟೆವರೆಗೆ ಇತ್ತೇನೋ ಅಲ್ಲ?
ಹನ್ನೆರಡು ಗಂಟೆವರೆಗೆ ಇತ್ತು ನಾವೀಗ ಒಂದು ಹತ್ತುವರೆ ಆಯ್ತಲ್ಲ ಈಗ ಹತ್ತು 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 ಕಾಲ ಆಯ್ತು ಈಗ ಹೊರಟಿದ್ದು ಈಗ ಮನೆಗೆ ಪಾಪ ಹಂಗಾರೆ ಈ ಜಸ್ಟ್ ಮನೆ ಬಂತು ಲೈಟೇ ಚಳಿ ಸ್ಟಾರ್ಟ್ ಆಯ್ತು ಪಾಪತಿ ಗೊತ್ತಾಯಿಲ್ಲ ಇಲ್ಲಿ ಬಪ್ಪತ್ತಿಗೆ ಅಲ್ಲಿ ಮರ ಎಲ್ಲ ಜಾಸ್ತಿ ಇರುತ್ತಲ್ಲ ಮತ್ತೆ ಥಂಡಿ ಆಯ್ತಮ್ರಿ ಜನ ಕಾಣ್ಕೆ ಈ ವಿಡಿಯೋನ ಹ್ಞೂ ಸರಿ ಈ ವಿಡಿಯೋ ಎಂಡ್ ಮಾಡ್ದಿತ್ತು ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು thank you.
ಹತ್ತಾಯ್ತು. ಕಾಲ್ ಅಲ್ಲಿ ಚಳಿ ಗೊತ್ತಾಯಿಲ್ಲ ಇಲ್ಲಿ ಚಳಿ ಆತಿತ್ತು. ಹ್ಮ್ ಈ ವಿಡಿಯೋ ಅಲ್ಲಿ ಚಳಿ ಗೊತ್ತಾಯಿಲ್ಲ ಇಲ್ಲಿ ಗೊತ್ತಾಯ್ತು ಚಳಿ ಮನೆ ಹತ್ರ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಹಾಗೆ ಸಪೋರ್ಟ್ ಬಾಯ್.